ನೋಡಿ ಸ್ನೇಹಿತರೆ, ನಾನು ಯಾವ ಬ್ಯಾಂಕಿಗೂ ಅಥವಾ ಕಚೇರಿಗೂ ಹೋಗದೇನೆ ನನ್ನ ಮೊಬೈಲ್ನಿಂದಾನೇ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂದರೆ ಆಧಾರ್ ಡಿ ಬಿ ಟಿನ ನನ್ನ ಮೊಬೈಲ್ನಿಂದಾನೇ ಚೆಕ್ ಮಾಡಿದ್ದೀನಿ. ನೀವು ಕೂಡ ಯಾವ ಕಚೇರಿಗೆ ಹೋಗದೇನೆ ಸರ್ಕಾರದಿಂದ ನೇರ ನಗದು ವರ್ಗಾವಣೆ ಅಂದರೆ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆಯಿಂದ ಬರುವ ದುಡ್ಡು ಯಾವ ಬ್ಯಾಂಕಿಗೆ ಹೋಗ್ತಿದೆ ಅಂತ ನಿಮ್ಮ ಮೊಬೈಲ್ನಿಂದನೇ ನೀವು ನೋಡ್ಬೋದು. ಬನ್ನಿ, ಅದು ಹೇಗಂತ ನೋಡೋಣ. ಮೊದಲನೇದಾಗಿ ಗೂಗಲ್ ಸರ್ಚಲ್ಲಿ ಬಂದು ಆಧಾರ್ ಲಾಗಿನ್ ಅಂತ ಟೈಪ್ ಮಾಡಬೇಕು. ಆಧಾರ್ ಲಾಗಿನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ಇಲ್ಲಿ ಮೊದಲನೇ ಒಂದು ಲಿಂಕ್ ಏನಿದೆಯಲ್ಲ ಅದನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದಾಗ ಇಲ್ಲಿ ಲಾಗಿನ್ ಬಟನ್ ಕಾಣಿಸ್ತಾ ಇದೆಯಾ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕು. ಆ ಮೊಬೈಲ್ಗೆ ಹೋಗಿರೋ ಒ ಟಿ ಪಿಯಿಂದನೇ ಸೆಂಡ್ ಆಗಿರೋ ಒ ಟಿ ಪಿಯಿಂದನೇ ಇಲ್ಲಿ ಸಂಪೂರ್ಣವಾದ ಕೆಲಸಗಳನ್ನು ಯಾವ ಕಚೇರಿಗೆ ಹೋಗ್ದಂಗೆ ಮಾಡಬಹುದು. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಆಧಾರ್ ಕಾರ್ಡ್ ನಂಬರು ಮತ್ತೆ ಇದು ಕ್ಯಾಪ್ಷನ್, ಈ ಕ್ಯಾಪ್ಷನ್ ಇಲ್ಲಿ ಕೆಳಗಡೆ ಈ ಬಾಕ್ಸಲ್ಲಿ ಫಿಲ್ ಮಾಡಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಬಂದಿರೋ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಲಾಗಿನ್ ಮಾಡಬೇಕು. ಬನ್ನಿ, ಅದು ಹೇಗಂತ ನೋಡೋಣ. ಇಲ್ಲಿ ನಿಮ್ಮ ಹನ್ನೆರಡು ಅಂಕೆಯ ಆಧಾರ್ ನಂಬರನ್ನು ಎಂಟರ್ ಮಾಡಬೇಕು ವಿತೌಟ್ ಸ್ಪೇಸ್ ಕೊಡದೇನೆ. ಅದಾದ ನಂತರ ಇಲ್ಲಿ ಈ ಕ್ಯಾಪ್ಷನ್ ಇದೆಯಲ್ಲ, ಈ ಕ್ಯಾಪ್ಷನ್ ಅನ್ನ ಈ ಕೆಳಗಡೆ ಬಾಕ್ಸ್ ಇದೆ ಕಾಣಿಸ್ತಾ ಇದೆಯಲ್ಲ, ಇದರ ಮೇಲೆ ಇದರ ಈ ಬಾಕ್ಸ್ ಅಲ್ಲಿ ಫಿಲ್ ಮಾಡಬೇಕು. ಫಿಲ್ ಮಾಡಿ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಒ ಟಿ ಪಿ ಸೆಂಡ್ ಆಗಿರುತ್ತೆ. ನಾನು ಹೇಳಿದ್ನಲ್ಲ, ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಆ ಬಂದಿರೋ ಒ ಟಿ ಪಿನ ಈ ಒ ಟಿ ಪಿ ಬಾಕ್ಸಲ್ಲಿ ಫಿಲ್ ಮಾಡಿ ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಆಧಾರ್ ಸರ್ವಿಸ್ನ ಒಂದು ಡ್ಯಾಶ್ ಬೋರ್ಡು ಓಪನ್ ಆಗುತ್ತೆ. ಇಲ್ಲಿ ನೀವು ಈ ದಿನಾಂಕದ ಒಳಗಡೆ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡೋದು ಹೇಗೆ ಅಂತ ನೋಡಿಲ್ಲ ಅಂದರೆ ಅದರ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ, ಮತ್ತೆ download Aadhaar P V C ಅಂದರೆ smart A T M card ಸೈಜಿನ PAN ಕಾರ್ಡನ್ನು ಬುಕ್ ಮಾಡೋದು ಹೇಗೆ, ಇವುಗಳನ್ನು ಸಂಪೂರ್ಣವಾದಂಥ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಇರ್ತದೆ. ಅಲ್ಲಿ ನೀವು ಹೋಗಿ ಇದನ್ನು ನೋಡಿ ಇವನ್ನ ಕಂಪ್ಲೀಟ್ ಮಾಡಿ. ಮೊದಲು ಇಲ್ಲಿ document update, identity of proof of identity ಮತ್ತು ಪ್ರೂಫ್ ಆಫ್ ಅಡ್ರೆಸ್ ಇವುಗಳನ್ನು ಮೊದಲು ನೀವು ಅಪ್ಡೇಟ್ ಮಾಡಿ ಈ ದಿನಾಂಕದ ಒಳಗಡೆನೆ. ಮತ್ತು ಇಲ್ಲಿ ನಾವು ಬ್ಯಾಂಕ್ ಸೀಡಿಂಗ್ ನೋಡಬೇಕಾಗಿತ್ತಲ್ಲ, ಇಲ್ಲಿ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಬರಬೇಕು. ಕೆಳಗಡೆ ಬಂದಾಗ ನೀವು ನೋಡ್ತಿರ್ಬೋದು ಇಲ್ಲಿ ಬ್ಯಾಂಕ್ ಸೀಡಿಂಗ್ ನಾವು ತಿಳ್ಕೊಬೇಕಾಗಿದ್ದು ಇದೆ. ಅದೇ ರೀತಿ ಇತ್ತೀಚೆಗೆ ಬಹಳಷ್ಟು ಒ ಟಿ ಪಿ ಇಲ್ದೇನೆ ಬ್ಯಾಂಕ್ ಫ್ರಾಡ್ಗಳು ನಡೀತಾ ಇದ್ದಾವೆ. ಸಾರ್ವಜನಿಕವಾಗಿ ಲಭ್ಯವಾಗಿರುವಂತಹ ಬಯೋಮೆಟ್ರಿಕ್ ಒಂದು ಫೋಟೋನ ತಗೊಂಡು ನಾವು ಸರ್ಕಾರಕ್ಕೆ ಕೊಟ್ಟಿರುವಂತಾಗಲಿ ಬೇರೆ ಯಾವುದೇ ಇಲಾಖೆಗಳಲ್ಲಿ ಕೊಟ್ಟಿರುವಂತಹ ಒಂದು ಬಯೋಮೆಟ್ರಿಕ್ ಫೋಟೋನ ತಗೊಂಡು ಅದರ ಡೂಪ್ಲಿಕೇಟ್ ಬಯೋಮೆಟ್ರಿಕ್ ಅನ್ನ ರೆಡಿ ಮಾಡಿ ನಿಮಗೆ ಗೊತ್ತಾಗ್ದಂಗೆನೆ ಬಯೋಮೆಟ್ರಿಕ್ ಮೂಲಕ ಹಣನ ದೋಚ್ತಾ ಇದ್ದಾರೆ. ಅದನ್ನು ತಪ್ಪಿಸಬೇಕಾದ್ರೆ ನೀವು ಇಲ್ಲಿ ಬಯೋಮೆಟ್ರಿಕ್ ಲಾಕ್ ಅನ್ನ ಮಾಡಬೇಕು. ಅದನ್ನ ಮಾಡೋದು ಹೇಗಂತ ಅದರ ಒಂದು ವಿಡಿಯೋನು ಕೂಡ ಡಿಸ್ಕ್ರಿಪ್ಷನ್ ಲಿಂಕ್ ಇರ್ತದೆ.
ಅಲ್ಲಿ ಹೋಗಿ ನೀವು ನಿಮ್ಮ ಬಯೋಮೆಟ್ರಿಕ್ ಅನ್ನ ಲಾಕ್ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಸೇಫ್ ಆಗಿಡ್ಬೋದು. ಅದಾದ ನಂತರ ನಾವಿಲ್ಲಿ ಬ್ಯಾಂಕ್ ಸೀಡಿಂಗ್ ನೋಡ್ಬೇಕಾಗಿತ್ತಲ್ಲ, ಈ ಬ್ಯಾಂಕ್ ಸೀಡಿಂಗ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಿಮಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಆಧಾರ್ ನಂಬರ್ ಇರ್ತದೆ, ಕೊನೆಯ ನಾಲ್ಕು ಸಂಖ್ಯೆಗಳು ತೋರಿಸ್ತದೆ. ಅದೇ ರೀತಿ ಯಾವ ಬ್ಯಾಂಕ್ ನಿಮಗೆ ಕನ್ಫ್ಯೂಸ್ ಇರುತ್ತೆ, ಹಲವಾರು ಬ್ಯಾಂಕ್ಗಳಲ್ಲಿ ಬ್ಯಾಂಕ್ ಅಕೌಂಟ್ ಓಪನ್ ಆಗಿರುತ್ತೆ, ಈ ಬ್ಯಾಂಕಲ್ಲಿ ಬಂದಿರುತ್ತೆ ದುಡ್ಡು ಅಂತ ನೀವು ವೇಟ್ ಮಾಡ್ತಾ ಇರ್ತೀರಾ. ಆದರೆ ನೀವು ಇನ್ನೊಂದು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿರ್ತೀರಾ, ಆದರೆ ನಿಮಗೆ ನೆನಪಿರಲ್ಲ. ಇಲ್ಲಿ ಈಸಿಯಾಗಿ ನೀವು ನೋಡಬಹುದು ನಿಮ್ಮ ಅಕೌಂಟ್ಗೆ ಯಾವ ಬ್ಯಾಂಕಿಗೆ ಡಿ ಬಿ ಟಿ ದುಡ್ಡು ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ. ಇಲ್ಲಿ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಆಕ್ಟಿವ್ ಆಗಿದೆ, ಆಕ್ಟಿವ್ ಆಗಿರ್ಬೇಕು. ಇದು ಆಕ್ಟಿವ್ ಆಗಿಲ್ಲ ಅಂತಂದ್ರೂ ಕೂಡ ನೀವು ಬ್ಯಾಂಕಿಂದ ಅಥವಾ ನಿಮ್ಮ ಮೊಬೈಲ್ನಿಂದನೇ ಯಾವ ನೀವು ಬ್ಯಾಂಕನ್ನು ಯೂಸ್ ಮಾಡ್ತಾ ಇದ್ರೋ ಆ ಬ್ಯಾಂಕಲ್ಲಿ ನೀವು ಮೊಬೈಲ್ನಿಂದನೇ ಡಿ ಬಿ ಟಿನ ಲಿಂಕ್ ಮಾಡ್ಬೋದು. ಲಾಸ್ಟ್ ಅಪ್ಡೇಟು ಡೇಟು ತೋರಿಸುತ್ತೆ. ಈ ರೀತಿಯಾಗಿ ಹಲವಾರು ಮಾಹಿತಿಯನ್ನು ಇಲ್ಲಿ ಒಳಗೊಂಡಿರುತ್ತೆ. ಸ್ನೇಹಿತರೆ, ನೀವು ಈ ಮತ್ತೊಂದು ರೀತಿಯಿಂದ ಡಿ ಬಿ ಟಿನ ಚೆಕ್ ಮಾಡಬಹುದು. ಅದು ಹೇಗಪ್ಪ ಅಂತಂದ್ರೆ, ಕರ್ನಾಟಕ ಸರ್ಕಾರದ ಅಧಿಕೃತ ಡಿ ಬಿ ಟಿ ಕರ್ನಾಟಕ ಆ್ಯಪಿಂದ ನೀವು ಡಿ ಬಿ ಟಿನ ಚೆಕ್ ಮಾಡಬಹುದು. ಅದನ್ನು ಕೂಡ ಬನ್ನಿ ಹೇಗಂತ ನೋಡೋಣ. ನೋಡಿ, ಪ್ಲೇಸ್ಟೋರಿಂದ ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡ ನಂತರ ಇದನ್ನು ಓಪನ್ ಮಾಡಿ. ಈ ಓಪನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣನೇ ಇಲ್ಲಿ ನಿಮಗೆ ಒಂದು ರಿಜಿಸ್ಟ್ರೇಷನ್ ಪೇಜು ಓಪನ್ ಆಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಎಂಟರ್ your Aadhaar number ಅಂತ. ಎಂಟರ್ your Aadhaar number ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರನ್ನು ಹಾಕಬೇಕು. ಹನ್ನೆರಡು ಅಂಕಿಗಳ ಏನು ಆಧಾರ್ ನಂಬರ್ ಇರುತ್ತಲ್ಲ, ಆ ಆಧಾರ್ ನಂಬರನ್ನು ಹಾಕಬೇಕು. ಸ್ನೇಹಿತರೆ, ನಾನು ಇಲ್ಲಿ ಮತ್ತೆ ಒಂದೊಮ್ಮೆ ನಿಮಗೆ ಹೇಳಕ್ ಬಯಸ್ತೀನಿ ಅಂತಂದ್ರೆ, O T P will send to the Aadhaar registered mobile number. Aadhaar ಕಾರ್ಡ್ಗೆ ರಿಜಿಸ್ಟರ್ ಆಗಿರುವಂಥ ಮೊಬೈಲ್ ನಂಬರನ್ನು ನೀವು ಈಗಿನ ಕಾಲದಲ್ಲಿ ಆಕ್ಟಿವ್ ಆಗಿಡೋದು ಬಹಳ ಮುಖ್ಯ. ಇದರಿಂದನೇ ನೀವು ಯಾವ ಕಚೇರಿಗೂ ಕೂಡ ಹೋಗ್ದಂಗೆ ನಿಮ್ಮ ಎಲ್ಲ ಕೆಲಸಗಳನ್ನು, ಸರ್ಕಾರಿ ಪ್ರಮಾಣ ಪತ್ರಗಳನ್ನು ಪಡೆಯೋದ್ರಿಂದ ಹಿಡಿದು ಯಾವುದೇ ರೀತಿಯಾದಂತಹ ಬ್ಯಾಂಕಿಂಗ್ ಕೆಲಸಗಳಾಗಲಿ, ಇನ್ಯಾವುದೇ ರೀತಿಯಾದಂತಹ ಮುಂಬರುವ ದಿನಗಳಲ್ಲಿ ಸೇ ಸರ್ಕಾರದ ಸೇವೆಗಳಿರ್ತಾವೋ ಅವೆಲ್ಲಾನು ಕೂಡ ಮೊಬೈಲ್ನಲ್ಲಿಯೇ ಪಡ್ಕೋಬಹುದು. ಅದಕ್ಕೆ ಮುಖ್ಯವಾಗಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಆಕ್ಟಿವ್ ಆಗಿರಬೇಕು. ಅದಕ್ಕೆ ಒಂದು ಒ ಟಿ ಪಿ ಸೆಂಡ್ ಆಗುತ್ತೆ. ಆ ಒ ಟಿ ಪಿಯಿಂದನೇ ಇಲ್ಲೆಲ್ಲ ಸಂಪೂರ್ಣವಾದಂತಹ ಕೆಲಸಗಳು ನಡೀತವೆ. ಅದಾದ ನಂತರ ಇಲ್ಲಿ ಈ I I agree ಮೇಲೆ ಕ್ಲಿಕ್ ಮಾಡಬೇಕು. ಕನ್ಸೆಂಟ್ ಮೇಲೆ ಕ್ಲಿಕ್ ಮಾಡಿ, ಟಿಕ್ ಮಾಡಿ, ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣಿಸ್ತದಿಲ್ಲ, ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿನ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಬೇಕು. ಈ ಒ ಟಿ ಪಿ ಬಾಕ್ಸ್ ಅಲ್ಲಿ ಆರು ಅಂಕಿಗಳ ಒ ಟಿ ಪಿ ಇರುತ್ತೆ ನೋಡಿ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ಪರಿಶೀಲಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಎಂ ಪಿನ್ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಅಂದ್ರೆ ಎಂ ಪಿನ್ ಅಂದ್ರೆ ನೀವು ನಿಮ್ಮ ಮೊಬೈಲ್ಗೆ ಲಾಕ್ ಇಡ್ತಿರಲ್ಲ, ಅದೇ ರೀತಿಯಾದಂತಹ ಎಂ ಪಿನ್ ಇಲ್ಲಿ ಕರ್ನಾಟಕ ಡಿ ಬಿ ಟಿ ಆ್ಯಪ್ಗೆ ಸೆಟ್ ಮಾಡೋಕ್ಕೆ ಹೇಳುತ್ತೆ. ಆವಾಗ ನೀವು ನಿಮಗೆ ಇಷ್ಟವಾದಂತಹ ನಾಲ್ಕು ಅಂಕೆಗಳನ್ನು ಇಲ್ಲಿ ಮೊದಲಿಗೆ ಎಂಟರ್ ಮಾಡಬೇಕು. ಅದೇ ಅಂಕೆಗಳನ್ನು ಖಚಿತಪಡಿಸ್ಕೊಳ್ಳೋಕೆ ಮತ್ತೊಂದು ಸಾರಿ ಎಂಟರ್ ಮಾಡಿ ಈ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಮುಂದುವರೆದಾಗ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂತಹ ವೈಯಕ್ತಿಕ ಮಾಹಿತಿ ಎಲ್ಲ ಇಲ್ಲಿ ಕಾಣುತ್ತೆ. ನಿಮ್ಮ ಹೆಸರು, ವಿಳಾಸ, ಪಿನ್ ಕೋಡು, ಲಿಂಗ, ಜನ್ಮ ದಿನಾಂಕ. ಅದಾದ ನಂತರ ಇಲ್ಲಿ ಮೊಬೈಲ್ ನಂಬರ್ ಅಂತಿದೆಯಲ್ಲ, ಇಲ್ಲಿ ಮೊಬೈಲ್ ನಂಬರಲ್ಲಿ ನೀವು ನಿಮ್ಮ ಒಂದು ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಅದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಹಾಕಿದ್ರೆ ಒಳ್ಳೇದೇ. ಆದರೆ ಬೇರೆ ಯಾವುದೇ ಮೊಬೈಲ್ ನಂಬರನ್ನು ಇಲ್ಲಿ ಹಾಕಕ್ಕೆ ಮತ್ತೆ ಚೇಂಜ್ ಮಾಡೋಕೆ ಬಯಸಿದ್ರೆ ಇದರ ಮೇಲೆ ಕ್ಲಿಕ್ ಮಾಡಿ ನೀವು ಮೊಬೈಲ್ ನಂಬರನ್ನು ಇಲ್ಲಿ ಚೇಂಜ್ ಮಾಡಬಹುದು. ಬೇರೆ ಸ್ಥಳ ನಿವಾಸದಲ್ಲಿ ವಾಸವಿದ್ದೇನೆ ಅಂದರೆ ಬೇರೆ ನೀವು ಅಡ್ರೆಸ್ಸಲ್ಲಿ ಕೂಡ ವಾಸವಿದ್ರೆ ಇದರ ಮೇಲೆ ಕ್ಲಿಕ್ ಮಾಡಿ ನೀವು ಅಡ್ರೆಸ್ ಕೂಡ ಇಲ್ಲಿ ಚೇಂಜ್ ಮಾಡಬಹುದು. ಇದಾದ ನಂತರ ಇಲ್ಲಿ ಸರಿ ಅಂತ ಕಾಣಿಸ್ತಾ ಇದೆಯಲ್ಲ, ಈ ಸರಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಡಿ ಬಿ ಟಿ ಅಪ್ಲಿಕೇಶನ್ನ ಒಂದು ಡ್ಯಾಶ್ ಬೋರ್ಡ್ ಇಲ್ಲಿ ಓಪನ್ ಆಗುತ್ತೆ. ಪಾವತಿಯ ಸ್ಥಿತಿ, ಬ್ಯಾಂಕ್ ಖಾತೆಯ ಯಾವ ಖಾತೆಯೊಂದಿಗೆ ನೋಂದಣಿಯಾಗಿದೆ, ಯಾವ ಬ್ಯಾಂಕ್ನೊಂದಿಗೆ, ಮತ್ತೆ ಪ್ರೊಫೈಲು, ಸಂಪರ್ಕಿಸಿ. ಇಲ್ಲಿ ನೀವು ಈ ಬ್ಯಾಂಕ್ ಖಾತೆಯೊಂದಿಗೆ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಡಿ ಬಿ ಟಿ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತ ನೋಡಬಹುದು. ಬ್ಯಾಂಕ್ ಖಾತೆ ಖಾತೆಯೊಂದಿಗೆ ಏನಿದೆ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ನೋಡ್ತಿರ್ಬೋದು ಲಾಸ್ಟ್ ಅಪ್ಡೇಟು, ರಿಕ್ವೆಸ್ಟೆಡ್ ಡೇಟು ಮತ್ತೆ ರಿಕ್ವೆಸ್ಟ್ ನಂಬರು ಯಾವ ಬ್ಯಾಂಕಲ್ಲಿ ಇದೆ ಅಂತ ಈ ರೀತಿಯಾಗಿ ನೋಡ್ಬೋದು. ಸ್ನೇಹಿತರೆ, ಸರ್ಕಾರದಿಂದ ಬರುವಂತಹ ಯೋಜನೆಗಳು ಯಾವ ನಾವು ನೋಡ್ತಾ ಇದೀವಿ ಪ್ರಚಲಿತದಲ್ಲಿ, ಯುವ ನಿಧಿಯಾಗಲಿ, ಗೃಹಲಕ್ಷ್ಮಿ ಯೋಜನೆ ಆಗಲಿ, ಇನ್ಯಾವುದೇ ರೀತಿಯಾದಂತಹ ಯೋಜನೆಗಳ ಒಂದು ಸಂಪೂರ್ಣವಾದಂತಹ ಲಾಭನ ಅಥವಾ ಮೊತ್ತನ ಫಲಾನುಭವಿಗಳ ಒಂದು ಅಕೌಂಟ್ ನಂಬರ್ಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡುವಂತಹ ಒಂದು ವ್ಯವಸ್ಥೆನೇ ಈ ಡಿ ಬಿ ಟಿ. ಈ ರೀತಿಯಾಗಿ ನೀವು ನಿಮ್ಮ ಡಿ ಬಿ ಟಿಯನ್ನ ಯುವ ನಿಧಿ ಆಗಲಿ ಅಥವಾ ಗೃಹಲಕ್ಷ್ಮಿ ಆಗಲಿ ಈ ಯೋಜನೆಗಳ ದುಡ್ಡು ಯಾವ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂತ ಈಸಿಯಾಗಿ ನೋಡ್ಬೋದು. ಅದನ್ನು ಕೂಡ ಹೇಗಂತ ನೋಡೋಣ ಬನ್ನಿ. ಇಲ್ಲಿವರೆಗೂ ಎಷ್ಟು ಕಂತುಗಳಾಗಿದ್ದಾವೆ, ಯಾವ್ಯಾವ ಡೇಟಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇಲ್ಲಿ ನೋಡಕ್ಕೆ ಸಾಧ್ಯ ಆಗುತ್ತೆ. ಅದಾದ ನಂತರ ಮತ್ತೆ ನೀವು ನೋಡ್ತಿರ್ಬೋದು ಇಲ್ಲಿ ಪಾವತಿಯ ಸ್ಥಿತಿ ಏನಿದೆ ಏನಿದೆಯಲ್ಲ, ಆ ಪಾವತಿಯ ಸ್ಥಿತಿ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಫಲಾನುಭವಿಗಳ ಯೋಜನೆಗಳು ಇಲ್ಲಿ ಕಾಣಿಸ್ತವೆ. ಸದ್ಯಕ್ಕೆ ಇಲ್ಲಿ ಗೃಹಲಕ್ಷ್ಮಿ ಇದೆ. ಅದಾದ ನಂತರ ನೀವು ಯುವಕರು ಏನಿದ್ದೀರಲ್ಲ, ಯುವ ನಿಧಿಗೆ ಅಪ್ಲೈ ಮಾಡಿದ್ರೆ ಈ ಗೃಹಲಕ್ಷ್ಮಿ ಜಾಗದಲ್ಲಿ ಯುವ ನಿಧಿ ಅಂತ ಶೋ ಆಗುತ್ತೆ. ಸದ್ಯಕ್ಕೆ ಈ ದಿನ ಅಂದ್ರೆ ದಿನಾಂಕ ಇಪ್ಪತ್ತಾರರಂದು ಅದು ಹನ್ನೊಂದು ಗಂಟೆಗೆ ಅದು ಯೋಜನೆ ಚಾಲನೆ ಆಗುತ್ತೆ, ಹನ್ನೊಂದುವರೆಗೆ. ಅದಾದ ನಂತರ ನೀವು ಬಂದಿರುವ ಕಂತುಗಳನ್ನ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಏನಿದೆಯಲ್ಲ ಅಲ್ಲಿ ಯುವ ನಿಧಿ ಅಂತ ಕಾಣ್ತಾ ಇರುತ್ತೆ. ಆ ಈ ರೀತಿಯಾಗಿ ಯುವ ನಿಧಿ ಅಂತ ಕಾಣಿಸ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಬಂದಿರುವಂತಹ ಎಲ್ಲ ಕಂತುಗಳು ಇಲ್ಲಿ ಕಾಣುತ್ತೆ. ಫಲಾನುಭವಿಯ ಹೆಸರು, ಸದ್ಯಕ್ಕೆ ಇದು ಗೃಹಲಕ್ಷ್ಮಿ ಇದೆ. ಅದಾದ ನಂತರ ಯುವ ನಿಧಿ ಬಂದ್ರೆ ಅಲ್ಲಿ ಯುವ ನಿ ಯುವ ನಿಧಿ ಯೋಜನೆಯ ದುಡ್ಡು ಏನಾದರೂ ನಿಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಆದ್ರೆ ಅಲ್ಲಿ ಯುವ ನಿಧಿ ಅಂತ ಕಾಣುತ್ತೆ. ಎಷ್ಟು ಅಮೌಂಟು ಕಂತುಗಳು ಬಂದಿದಾವೆ ಇಲ್ಲಿ ಲಿಸ್ಟ್ ಕೂಡ ಇಲ್ಲಿ ಇರುತ್ತೆ. ಯಾವುದಾದ್ರೂ ಒಂದು ಗೃಹಲಕ್ಷ್ಮಿ ಯೋಜನೆಯ ಜೊತೆಗೆ ಅದು ಯುವ ನಿಧಿ ಏನಿರುತ್ತಲ್ಲ, ಅದೇ ರೀತಿಯಲ್ಲಿ ಕಂತುಗಳು ಬಂದಾಗ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿದ್ರೆ ನೀವು ಆ ಕಂತಿನ ಸಂಪೂರ್ಣವಾದಂತಹ ಮಾಹಿತಿ ಇಲ್ಲಿ ಕಾಣ್ತಾ ಇರುತ್ತೆ. ಯಾವ ಡೇಟಿಗೆ ಬಂತು, ಮತ್ತೆ U T R number, bank account, banking ಬ್ಯಾಂಕಿನ ಹೆಸರು, ಬ್ಯಾಂಕ್ ಅಕೌಂಟ್ ನಂಬರು, ಈ ರೀತಿಯಾದಂತಹ ಸಂಪೂರ್ಣವಾದ ಮಾಹಿತಿ ಇಲ್ಲಿ ಕಾಣುತ್ತೆ. ಸ್ನೇಹಿತರೆ, ಈ ರೀತಿಯಾಗಿ ನೀವು ಯಾವ ಬ್ಯಾಂಕ್ಗೂ ಅಥವಾ ಕಚೇರಿಗೂ ಹೋಗದೇನೆ ನಿಮ್ಮ ಮೊಬೈಲ್ನಲ್ಲಿಯೇ ಎರಡು ರೀತಿಯಾಗಿ, ಅದು ಯುವ ನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಮತ್ತೆ ಮುಂಬರುವ ಯಾವುದೇ ಸರ್ಕಾರದ ಯೋಜನೆ ಆಗಿರ್ಬೋದು, ಅದು ಡಿ ಬಿ ಟಿ ಮೂಲಕ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿದ್ರೆ ಇದನ್ನ ನೀವು ಮೊಬೈಲ್ನಿಂದನೇ ಈ ರೀತಿಯಾಗಿ ನೋಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತೆ ಸರ್ಕಾರದ ಯೋಜನೆಗಳನ್ನ ನಿಮ್ಮ ಮೊಬೈಲ್ನಲ್ಲಿಯೇ ಪಡ್ಕೊಳ್ಳೋಕೆ ಅಪ್ಡೇಟ್ಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಅದೇ ರೀತಿ ನಿಮ್ಮ ಸ್ನೇಹಿತರು ಅಥವಾ ಯಾರಾದರೂ ಸಂಬಂಧಿಕರು ಕಚೇರಿಗಳಿಗೆ ಅಲಿಯೋದು, ಬ್ಯಾಂಕ್ಗಳಿಗೆ ಅಲಿಯೋದು ಮಾಡ್ತಾ ಇದ್ರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ, ಮತ್ತೆ ಈ ಯೋಜನೆಯ ಲಾಭಗಳನ್ನ ಮೊಬೈಲ್ನಿಂದನೇ ತಿಳಿದುಕೊಳ್ಳೋಕೆ ಅವರಿಗೆ ಸಲಹೆ ಕೊಡಿ. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು. ಅದೇ ರೀತಿ ನಿಮಗೆ ಯಾವುದಾದ್ರೂ ಸಂದೇಹವಿದ್ರೆ ಮತ್ತೆ ನಿಮ್ಮ ಡೌಟ್ ಏನಾದರೂ ಇದ್ರೆ ಇಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.